ಹಸಿ ಖಾರ ಹೌದಾ? ಇದಕ್ಕೆ ಮೆಣಸಿನ್ಕಾಯಿ ಹುರ್ಕೊಂಡೀನಿ. ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ. ಅಂದರೆ ನಮ್ಮ ಗ್ರಾಮೀಣ ಭಾಗದೊಳಗೆ ಹಸಿ ಖಾರ ಅಂದರೆ ಮೊಸರು ಜೊತೆ ಎಣ್ಣೆ ಜೊತೆ ಸೇರಿಸ್ಕೊಂಡು ಊಟ ಮಾಡ್ತಾರೆ, ಹೌದಾ? ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಹಸಿ ಖಾರ ಈ ಥರ ಆಯ್ತಲ್ಲ. ಈ ಥರ ಹಸಿ ಖಾರ ಮಾಡಿಟ್ಕೊಂಡ್ರೆ ಇದು ತಿನ್ನೋಕ್ಕೆ ಸ್ಪೆಷಲಿ ಎಣ್ಣೆಯೊಳಗೆ, ಬೆಣ್ಣೆ ಒಳಗೆ, ಮೊಸರೊಳಗೆ ಹಚ್ಕೊಂಡು ನಮ್ಮ ಕಡೆ ಹಳ್ಳಿ ಗ್ರಾಮೀಣದೊಳಗೆ ಇದನ್ನು ಈ ಥರ ಹಸಿ ಖಾರ ಅಂತ ಮಾಡಿಟ್ಕೊಂಡು ತಿಂತಾರೆ. ಎಲ್ಲೇ ಹೊಲಕ್ಕೆ ಹೋದ್ರಂತೂ, ಬುತ್ತಿ ಕಟ್ಕೊಂಡು ಹೋದ್ರಂದ್ರೆ ಹೊಲದಾಗ ಇದು ಹಸಿ ಖಾರ ಇಂಪಾರ್ಟೆಂಟ. ಒಂಚೂರು ಖಾರ ಹಚ್ಕೊಂಡು ತಿಂದ್ರೆ ಇದರಲ್ಲಿ ಎಣ್ಣೆ ಬೆಣ್ಣೆ ಹಚ್ಕೊಂಡು ತಿನ್ನೋದು ಇದು ಖಾರ.